ಎಲ್ಲರಿಗೂ ಕಥಾ ಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯಾ ಈ ಹೃದಯ ರಾಘವ ಸಂಚಿಕೆ ಅರವತ್ತ್ಮೂರು. ಮನೆಯ ಕರೆಗಂಟೆಯ ಸದ್ದು ಕೇಳಿ ಅವಳ ದಾರಿಯನ್ನೇ ಕಾಯುತ್ತಿದ್ದವ ಬಾಗಿಲು ತೆರೆದ. ಅವನ ಮುಖದಲ್ಲಿ ಚಂದದ ನಗುವಿತ್ತು. ಆ ನಗುವಿನಲ್ಲಿ ಅವನ ಪ್ರೀತಿಯ ಬಗ್ಗೆ ನೂರಾರು ಕನಸುಗಳಿದ್ದವು. ಕಳೆದ ದಿನ ಅವಳ ನಡೆಯನ್ನು ಗಮನಿಸಿದವನಿಗೆ ಅವಳಿಗೂ ತನ್ನ ಮೇಲೆ ಪ್ರೀತಿ ಇದೆ ಎಂಬುದು ಖಚಿತವಾಗಿತ್ತು. ಆದರೂ ಅವಳಾಗಿಯೇ ಹೇಳುವ ತನಕ ಕಾಯಲು ಸಿದ್ಧನಾಗಿದ್ದ. ಅವಳು ಇಷ್ಟು ಬೇಗ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳುವಳು ಎಂದು ಅಂದುಕೊಂಡಿರಲಿಲ್ಲ ಅವನು. ಅನಿರೀಕ್ಷಿತವಾದರೂ ಅವಳು ಇಷ್ಟು ಬೇಗ ನಿರ್ಧಾರ ತಿಳಿಸಲು ಬಂದದ್ದು ಅವನ ಮನಸ್ಸಿಗೆ ಮುದ ನೀಡಿತ್ತು. ಇಂದಿನ ದಿನ ಅವರಿಬ್ಬರಿಗಾಗಿಯೇ ಎನ್ನುವಂತೆ ಮನೆಯ ವಾತಾವರಣ ಕೂಡ ಸೃಷ್ಟಿಯಾಗಿತ್ತು. ಅವನ ತಂದೆ ತಾಯಿಯಿಬ್ಬರು ಹೊರಗಡೆ ಹೋಗಿದ್ದರು. ಹಾಯ್ ಪ್ರೇಕ್ಷಾ ಎಂದ. ಹಲೋ ಎಂದವಳೆ ಮನೆಯೊಳಗೆ ಬಂದು ಸುತ್ತಲೂ ಕಣ್ಣಾಡಿಸಿದವಳು ಆಂಟಿ ಇಲ್ವಾ ಎಂದು ಪ್ರಶ್ನಿಸಿದಳು. ಇಲ್ಲ, ಅಮ್ಮ ಅಪ್ಪನ ಜೊತೆ ಹೊರಗಡೆ ಹೋಗಿದ್ದಾರೆ, ನೀನು ಬಾ ಕೂತ್ಕೋ ಎಂದವ ಸೋಫಾದ ಕಡೆಗೆ ತೋರಿಸಿದ. ಸೋಫಾದಲ್ಲಿ ಕುಳಿತವಳೆ ಹೇಗೆ ಹೇಳೋದು ಇವನಿಗೆ, ನನಗದೇನೋ ಏನಕ್ಕೋ ಹೋಲಿಸಿ ಹೇಳ್ತಾರಲ್ವ, ಆ ಥರ ಹೇಳೋಕೆ ಬರಲ್ಲ ಎಂದುಕೊಂಡವಳು ಉಗುರು ಕಚ್ಚಿದರೆ, ಹೇ ಉಗುರು ಕಚ್ಚಬೇಡ, it's a bad habit ಎಂದ ಗಂಭೀರವಾಗಿ. ತಕ್ಷಣ ಅವನನ್ನೇ ದಟ್ಟಿಸಿದಳು. ಅವಳಿಗೆ ಅಚ್ಚರಿಯ ಜೊತೆ ಸಂತೋಷವೂ ಆಗಿತ್ತು. ತನ್ನ ತಂದೆ ಹೇಳುತ್ತಿದ್ದ ಅದೇ ಮಾತುಗಳನ್ನೇ ಹೇಳಿದವನ ನೋಡಿ ನನ್ನ ಅನಿಸಿಕೆ ಸುಳ್ಳಾಗಲಿಲ್ಲ. ಅಪ್ಪ ಹೇಗೆ ನನ್ನನ್ನು ಕೇರ್ ಮಾಡ್ತಿದ್ರು, ಇವನು ಕೂಡ ಹಾಗೆ ಕೇರ್ ಮಾಡ್ತಿದ್ದಾನೆ ಎಂದವಳ ಮೊಗದಲ್ಲಿ ಕಿರುನಗೆ ಮೂಡಿತು. ಅವನು ಬೇಗನೆ ಕಾಫಿ ಮಾಡಿ ತಂದವ ಒಂದು ಕಪ್ ಅವಳ ಕೈಗಿಟ್ಟು ಇನ್ನೊಂದನ್ನು ತಾನು ತೆಗೆದು ಅವಳ ಪಕ್ಕದಲ್ಲೇ ಕುಳಿತ. ಕಾಫಿ ಕುಡಿ ಎಂದವನಿಗೆ ನಿಂಗೆ ಕಾಫಿ ಮಾಡೋಕ್ಕೆ ಬರುತ್ತಾ ಎಂದು ಕಣ್ಣರಳಿಸಿ ಕೇಳಿದಳು. ಕಾಫಿ ಮಾಡೋಕ್ಕೆ ಬರುತ್ತೆ, ಸ್ವಲ್ಪ ಅಡುಗೆನೂ ಬರುತ್ತೆ, ಅಮ್ಮ ಮನೇಲಿ ಇಲ್ಲದೇ ಇದ್ದಾಗ ಎಮರ್ಜೆನ್ಸಿಗೆ ಬೇಕಾಗುತ್ತೆ ಅಂತ ಕಲ್ತದ್ದು ಎಂದವನ ಕಡೆಗೆ ಮೆಚ್ಚುಗೆಯ ನೋಟ ಬೀರಿದವಳು ಕಾಫಿ ಹೀರಿದಳು. ವಾವ್, ತುಂಬ ಚೆನ್ನಾಗಿದೆ ಕಣು ಎಂದು ಮನಸಾರೆ ಹೊಗಳಿದಳು. ತನ್ನ ಅಂಗೈಯಿಂದ ಹಿಂದಲೆ ಸವರಿದವ ಕಿರುನಗೆ ಬೀರಿ thanks ಎಂದವ ಏನೋ ಮಾತಾಡಬೇಕು ಅಂದೆ ಎಂದು ಕೇಳಿದ. ಹೇ ಪ್ರೇಕ್ಷಾ, you are a brave girl, ಭಯಪಡಬೇಡ, ನೇರವಾಗಿ ಹೇಳಿಬಿಡು ಎಂದಿತು ಅವಳ ಮನಸ್ಸು. ಮನಸ್ಸಿನ ಮಾತಿಗೆ ಸಮ್ಮತಿಸಿದವಳು, ಅದು ನೀನು ನಿನ್ನೆ ಒಂದು ವಿಷಯ ಹೇಳಿದ್ಯಲ್ಲ, ಅದರ ಬಗ್ಗೆ ನನ್ನ ನಿರ್ಧಾರ ಹೇಳೋಣ ಅಂತ ಬಂದೆ ಎಂದಳು ಮುಕ್ತವಾಗಿ. ನಾನು ಯಾವ ವಿಷಯ ಹೇಳಿದ್ದೆ ಎಂದು ಬೇಕಂತಲೇ ಅವಳನ್ನು ಕೆಣಕಿದ. ಲೋ, ಜಾಸ್ತಿ ನಾಟಕ ಮಾಡಬೇಡ, ನಿಂಗೆ ಗೊತ್ತು ಅಂತ ನನಗೂ ಗೊತ್ತು, ಈಗೇನು ನಾನು ಮನೆಗೆ ಹೋಗಬೇಕಾ ಎಂದು ಬೆದರಿಕೆ ನೀಡಿದವಳ ನೋಡಿ ಇವಳು ಹೇಳಿದ ಹಾಗೆ ಮಾಡುವವಳೆ ಎಂದುಕೊಂಡವ, ಬೇಡ ಬೇಡ, ನಿನ್ನ ನಿರ್ಧಾರ ಹೇಳು ಎಂದ. ನಿನ್ನ ಪ್ರಶ್ನೆಗೆ ನನ್ನ ಉತ್ತರ ಎಸ್ ಎಂದಳು. ಅಂದರೆ ನಂಗೆ ಅರ್ಥ ಆಗಲಿಲ್ಲ ಎಂದವನ ತಲೆಗೆ ಮೊಟಕಿದವಳೆ, ನನಗೆ ನಿನ್ನನ್ನು ಮದುವೆಯಾಗಲು ಒಪ್ಪಿಗೆ ಇದೆ ಎಂದಳು. ನಿಜವಾಗಲೂ ಎಂದು ಪುಟ್ಟ ಮಗುವಿನಂತೆ ಕೇಳಿದವನಿಗೆ, ಇಲ್ಲಪ್ಪ ಸುಳ್ಳು ಎಂದು ಮುಖ ತಿರುಗಿಸಿದಳು. ತಕ್ಷಣ ಅವಳನ್ನು ಬಿಗಿಯಾಗಿ ಅಪ್ಪಿಕೊಂಡವ ಅವಳ ಕೆನ್ನೆಗೆ ಮುತ್ತಿಟ್ಟ. ಕ್ಷಣ ಅವಕ್ಕಾದವಳು, ಹಲೋ ಮಿಸ್ಟರ್ ಪ್ರವೀಣ್, ಮದುವೆಯಾಗಲು ಒಪ್ಪಿಗೆ ಕೊಟ್ಟಿದ್ದೇನೆ ಅಷ್ಟೇ, ಇನ್ನೂ ಮದುವೆಯಾಗಿಲ್ಲ ನೆನಪಿರಲಿ. ಮೊದಲು ಮನೆಯಲ್ಲಿ ಬಂದು ಮಾತಾಡು, ಆಮೇಲೆ ಮುಂದಿನದು. ಅದಕ್ಕೂ ಮೊದಲು ಈ ಥರ ಏನಾದರೂ ಮಾಡಿದ್ಯೋ ಮಗನೇ ನಿನ್ನ ಹಲ್ಲು ಉದುರಿಸಿಬಿಡ್ತೇನೆ ಎಂದಳು ಅವನು ಮುತ್ತಿಟ್ಟ ಕೆನ್ನೆಯನ್ನೇ ಮುಟ್ಟುತ್ತಾ. ಸಾರಿ ಪ್ರೇಕ್ಷ, ಅದು ತುಂಬ ವರ್ಷದಿಂದ ನೀನು ಹೇಳೋ ಈ ಮಾತಿಗೋಸ್ಕರ ಕಾಯ್ತಿದ್ದೆ ಅಲ್ವಾ? ಸೊ ನೀನಿವತ್ತು ಮದುವೆಗೆ ಒಪ್ಪಿಗೆ ನೀಡಿದಾಗ ನನಗೆ ಖುಷಿಗೆ ಹೇಗೆ ರಿಯಾಕ್ಟ್ ಮಾಡಬೇಕೋ ಗೊತ್ತಾಗಲಿಲ್ಲ, ಅದಕ್ಕೆ ಎಂದು ಪೆಚ್ಚು ಮೊರೆ ಹಾಕಿ ನುಡಿದವ, ಇಷ್ಟಕ್ಕೆ ರೌಡಿ ಬೇಬಿ ಥರ ಆಡ್ತೀಯಾ ಎಂದ. ಜಾಸ್ತಿ ಅಮಾಯಕನಂತೆ ಪೋಸ್ ಕೊಡಬೇಡ ಆಯಿತಾ? ಮತ್ತೆ ನಂಗೊಂದು ವಿಷಯ ಹೇಳಬೇಕಿತ್ತು. ಹೇಳು. ನಾನೀಗ ನನ್ನ ಫ್ರೆಂಡ್ ಬೇಕ್ರಿಯಲ್ಲಿ ಕೆಲಸ ಮಾಡ್ತಿದ್ದೇನಲ್ವಾ, ಮದುವೆಯಾದ ಮೇಲೂ ಅಲ್ಲೇ ಕೆಲಸಕ್ಕೆ ಹೋಗುವೆ, ನನ್ನನ್ನು ತಡಿಬಾರ್ದು ಎಂದವಳಿಗೆ, ಅಷ್ಟೇ ತಾನೇ, ಮದುವೆ ಆಗಿದೆ ಅಂತ ನಿನ್ನ ಸ್ವಾತಂತ್ರ್ಯ ಏನೂ ಕಡಿಮೆ ಆಗಲ್ಲ, ನಿನಗೆ ಖುಷಿಯಾಗೋದಾದರೆ ನಿನ್ನ ಕೆಲಸಕ್ಕೆ ಹೋಗ್ಬೋದು ಎಂದ. ಸರಿ, ನಾನಿನ್ನು ಬರ್ತೇನೆ. ಇಷ್ಟು ಬೇಗನಾ? ನಾನು ಬಂದ ವಿಷಯ ಹೇಳಿ ಆಯಿತು, ಮುಂದಿನದು ನೀನೇ ನೋಡ್ಕೊ, ಬಾಯ್ ಕಣು ಎಂದವಳೆ ಹೊರಟೇ ಬಿಟ್ಟಳು. ಅವಳು ಹೋದ ದಿಕ್ಕನ್ನೇ ನೋಡಿದವನು, ನನ್ನ ಮದುವೆಯಾಗಿ ಒಪ್ಪಿದೆಯಲ್ವಾ, ಅಷ್ಟೇ ಸಾಕು ಎಂದವ ನಿಟ್ಟುಸಿರು ಬಿಟ್ಟ. ಅವತ್ತಿನ ದಿನ ನೆಮ್ಮದಿಯ ನಿದ್ದೆ ಆವರಿಸಿತು ಅವನಿಗೆ. ಆಫೀಸಿನಿಂದ ಮನೆಗೆ ಬಂದವ ತನ್ನ ತಾಯಿಯನ್ನು ಕೂಗಿದ. ಅಮ್ಮ ಅಮ್ಮ. ಬಂದೆ ಕಣೋಹಿತ್ ಎಂದವರು ಹೇಳು ಎಂದು ಅವನ ಪಕ್ಕದಲ್ಲೇ ಕುಳಿತರು. ಅಮ್ಮ, ಅದು ನೀನು ಜ್ಯೋತಿಷ್ಯರನ್ನು ಭೇಟಿಯಾದ್ಯಾ, ಮದುವೆಯ ಮುಹೂರ್ತ ನೋಡಿದ್ಯಾ ಎಂದು ಆಸ್ಥೆಯಿಂದ ಕೇಳಿದವನ ನೋಡಿ, ಇಲ್ಲ ಕಣೋ, ನಾನು ಅಲ್ಲಿಗೆ ಹೋಗಲಿಲ್ಲ ಎಂದು ಉತ್ತರಿಸಿದವರಿಗೆ, ಯಾಕಮ್ಮ ಎಂದು ಬೇಸರದ ಮುಖ ಮಾಡಿ ಕೇಳಿದ. ಜ್ಯೋತಿಷ್ಯರನ್ನು ಭೇಟಿ ಮಾಡುವ ಮೊದಲು ಶ್ರೇಯಾ ಮನೆಗೆ ಹೋಗಿ ಅವಳ ತಂದೆ ತಾಯಿ ಜೊತೆ ಮಾತಾಡಿ ಅವರ ಅಭಿಪ್ರಾಯ ಕೇಳೋಣ ಅಂದ್ಕೊಂಡೆ. ಹಾಗೆ ಅವರ ಮನೆಗೆ ಹೋಗಿದ್ದೆ. ಅವರೇನಂದ್ರು ಎಂದು ಕುತೂಹಲದಿಂದ ಕೇಳಿದ. ಅದು ಅವರ ಕಾಲು ಸರಿ ಹೋದ್ಮೇಲೆ ಮದುವೆ ಮಾಡುವ ಅಂದರು. ಮಗಳ ಮದುವೆಯಲ್ಲಿ ಓಡಾಡಬೇಕು ಅಂತ ಅವರಿಗೂ ಆಸೆ ಇರುತ್ತೆ ಅಲ್ವಾ? ಅಷ್ಟು ದಿನ ಕಾಯಬೇಕಾ? ಅದೆಲ್ಲ ಆಗಲ್ಲ, ನಾನು ಈಗಾಗಲೇ ಅವಳಿಗೆ ತಾಳಿ ಕಟ್ಟಿದ್ದೇನೆ. ನೀವು ಮುಹೂರ್ತ ನೋಡಿ ಮದುವೆ ಮಾಡಿಸುವಾಗ ನಾನು ಮುದುಕ ಆಗ್ತೇನೆ ಅಂತ ಅನಿಸ್ತಿದೆ ನನಗೆ. ಹೇಗಿದ್ರೂ ಅವಳು ನನ್ನ ಹೆಂಡತಿ, ನಾನು ಅವಳನ್ನು ಕರ್ಕೊಂಡು ಬರ್ತೇನೆ ಎಂದ. ಅವಳು ಯಾವತ್ತೂ ಅವನ ಬಳಿ ಪ್ರೀತಿಯನ್ನು ಹೇಳಿರಲಿಲ್ಲ. ಅವನು ಯಾವಾಗಲೂ ಅವಳಿಗಾಗಿ ಕಾಯುತ್ತಲೇ ಇದ್ದ. ಕೊನೆಗೂ ಅವನು ಅಂದುಕೊಂಡಂತೆ ಅವಳಿಗೆ ತಾಳಿ ಕಟ್ಟಿದ್ದ. ಇಷ್ಟೆಲ್ಲ ಆದಮೇಲೂ ಹಿರಿಯರ ಮಾತಿಗೆ ಬೆಲೆ ಕೊಟ್ಟು ಅವರ ಸಮ್ಮುಖದಲ್ಲಿ ಅವಳನ್ನು ಮದುವೆಯಾಗಿ ತನ್ನ ಮನೆಗೆ ಕರೆದೊಯ್ಯಲು ಸಮ್ಮತಿಯೂ ನೀಡಿದ. ಆದರೆ ಮದುವೆಯ ದಿನ ಮುಂದೂಡುತ್ತಿದ್ದಂತೆ ಅವಳು ಅವನಿಂದ ದೂರವಾಗುತ್ತಾಳೆ ಎಂಬ ಭಯ ಅವನನ್ನು ಕಾಡುತ್ತಿತ್ತು. ಆ ಕಾರಣಕ್ಕಾಗಿ ತನ್ನ ತಾಯಿಗೆ ಹಾಗೆ ಹೇಳಿದ್ದ.
ಮಾವನ ಕಾಲು ಸರಿ ಹೋಗಲಿ ಅಂತ ನಾನೇ ಡಾಕ್ಟರ್ ಅಂಕಲ್ ಜೊತೆ ಮಾತಾಡಿ ಅವರ ಟ್ರೀಟ್ಮೆಂಟ್ಗೆ ವ್ಯವಸ್ಥೆ ಮಾಡಿದ್ದೆ. ಆದರೆ ಅವರು ನನ್ನ ಮದುವೆಗೆ ಕಲ್ಲು ಹಾಕ್ತಿದ್ದಾರಲ್ಲ, ಇದಕ್ಕೆ ಹೇಳೋದು ಅನಿಸುತ್ತೆ ಮಾಡಿದ್ದುಣ್ಣೋ ಮಹಾರಾಯ ಅಂತ ಅಲ್ವಾ ಅಮ್ಮ ಎಂದವನ ಮಾತಿಗೆ ಮುಗುಳ್ನಗೆ ಬೀರಿದವರು, ನೀನು ನಿನ್ನ ಶ್ರೀನ ತುಂಬ ಮಿಸ್ ಮಾಡ್ಕೊಳ್ತಿದ್ಯಾ ಅಲ್ವಾ ಎಂದಾಗ ಹೌದು ಎಂಬಂತೆ ತಲೆ ಆಡಿಸಿದ. ನೋಡು ಹಿತ್, ಅವಳ ತಂದೆ ತಾಯಿಗೆ ನಿನ್ನ ಬಗ್ಗೆ ಪ್ರೀತಿ, ಗೌರವ, ನಂಬಿಕೆ ಎಲ್ಲ ಇದೆ ಕಣೋ. ಅವರ ಆಸೆ ಈಡೇರಿಸುವುದು ನಿನ್ನ ಕರ್ತವ್ಯ. ಒಬ್ಬ ತಂದೆಯ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೋ ಹಿತ್, ಸೆಲ್ಫಿಶ್ ಆಗಿ ಥಿಂಕ್ ಮಾಡಬೇಡ. ನಿನ್ನ ತಂದೆ ಹೇಗಿದ್ರೂ ನಮ್ಮನ್ನು ಬಿಟ್ಟು ಹೋದರು, ಅವರ ಸಾನ್ನಿಧ್ಯ ನಿನ್ನ ಮದುವೆಯಲ್ಲಿ ಇಲ್ಲ. ಅಟ್ಲೀಸ್ಟ್ ಮುರಳಿಯಣ್ಣನಾದರೂ ತಂದೆ ಸ್ಥಾನದಲ್ಲಿ ನಿಂತು ತಮ್ಮ ಕರ್ತವ್ಯವನ್ನು ಮಾಡಲಿ. ನಿನ್ನ ಶ್ರೀ ಕೂಡ ಖುಷಿ ಪಡ್ತಾಳೆ ಎಂದವರ ಮಾತಿನಿಂದ ಅವನಿಗೆ ತನ್ನ ತಪ್ಪಿನ ಅರಿವಾಯಿತು. ಸಾರಿ ಮಾ, ಶ್ರೀಯನ್ನ ತುಂಬ ಮಿಸ್ ಮಾಡ್ಕೊಳ್ತಿದ್ದೆ, ಅದಕ್ಕೆ ಹಾಗಂದೆ. ನೀನು ಹೇಳಿದ್ದು ನಿಜ. ಮಾವನ ಕಾಲು ಸರಿ ಹೋಗಿ ಅವರು ನಡೆಯುವಂತಾಗಲಿ, ಆಮೇಲೆ ನಾನು ಶ್ರೀನ ಮದುವೆ ಆಗ್ತೇನೆ ಎಂದ. ಅದು ನನ್ನ ಮಗ ಅಂದರೆ ಎಂದವರು ಅವನ ಬೆನ್ನು ತಟ್ಟಿದರು. ಅಮ್ಮ ಕಾಫಿ, ಫ್ರೆಶ್ ಆಗಿ ಬಾ, ಕಾಫಿ ತರ್ತೇನೆ. ಸರಿ ಎಂದವ ಫ್ರೆಶ್ ಆಗಿ ಬಂದು ತನ್ನ ತಾಯಿಯ ಕೈಯಾರೆ ಮಾಡಿದ ಕಾಫಿ ಕುಡಿದ. ಅವನ ಸುಸ್ತೆಲ್ಲ ಮಾಯವಾಗಿತ್ತು. ಮುಂದುವರಿಯುವುದು.